Kavaledurga ಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿಂದ ಹೀಗೆ ಫುಲ್ಲು ಕಲ್ಲು ಹಾಕಿದ್ದಾರೆ ನಡೀಲಿಕ್ಕೆ. ಗೈಸ್, ನಡೀತಾ ಇದ್ದೇವೆ ಆಗದಿಂದ. ಬಟ್ ಇವಾಗ ನಮಗೀಗ ಒಂದು ಚಾಲೆಂಜಿಂಗ್ ಟೈಮ್. ಬೇಗ ಹೋಗಿ ಎಷ್ಟಾಗ್ತದೆ ಅಷ್ಟು ಕೋಟೆ ಎಲ್ಲ ನೋಡಿ ಬರಬೇಕು. So we have to do it. Fort scene ಕಾಣ್ತುಂಟು. ಕೋಟೆಯ ಬಗ್ಗೆ ಹಾಕಿದ್ದಿದ್ದು. ಕೆಳದಿ ಸಂಸ್ಥಾನದವರು ನಿರ್ಮಾಣ ಮಾಡಿದ್ದು ಕೋಟೆ. ಬನ್ನಿ ಹೋಗುವ. ಇಲ್ಲಿ ನೋಡಿ, ಇದೇ ಫಸ್ಟ್ ಎಂಟ್ರಿ ಕೋಟೆದು. ಇಲ್ಲಿಂದ ಸ್ಟಾರ್ಟ್. ಇಲ್ಲಿ ಹೀಗೆ ಹೋದರೆ ಸೆಕೆಂಡ್ ಎಂಟ್ರೆನ್ಸ್. ಫಸ್ಟ್ ಎಂಟ್ರೆನ್ಸ್ ಅಲ್ಲಿ, ಸೆಕೆಂಡ್ ಎಂಟ್ರೆನ್ಸ್ ಇಲ್ಲಿ. ಎಸ್, ಇಲ್ಲಿ ಈಗ ಗೇಟೆಲ್ಲ ಮಾಡಿದ್ದಾರೆ. ಇದು ಸೆಕೆಂಡ್ ಎಂಟ್ರೆನ್ಸ್ ನೋಡಿ. ಈ ಕಂಬ ಎಲ್ಲ ಇಲ್ಲ.
ನಮ್ಮ ಗಂಡೈಕಲ್ಲಿ
ಈ ಕಂಬದ ವಿಶೇಷ ಏನಂದರೆ ಇದನ್ನು ಯಾವುದನ್ನು ಇದು ಈ ಕಲ್ಲಿಗೂ ಈ ಕಲ್ಲಿಗೂ ಟಚ್ ಮಾಡಲಿಲ್ಲ, ತಂದಿಟ್ಟದ್ದು ಮಾತ್ರ. ಸೊ ಅದೊಂದು ಗ್ರಾವಿಟೇಷನ್ ಪವರಲ್ಲಿ ನಿಂತದ್ದು ಆ ಎರಡು ಕಂಬ ಕೂಡ. ನಮ್ಮ ಅನೀಶ್ ನೋಡಿ ದೋಂಟಿ ಇಟ್ಕೊಂಡು ಹೋಗ್ತಿದ್ದಾನೆ.
ಜೈ ಬಜರಂಗ್ ಬಲಿ.
ಇಲ್ಲಿ ಯಾವುದಾದ್ರೂ ಸಿಗ್ತದ ಹಣ್ಣು ಅಂತ ಕೊಯ್ಲಿಕ್ಕೆ ದೋಂಟಿ ಇಟ್ಕೊಂಡಿದ್ದಾನೆ. ಇನ್ಸ್ಟಾ 360 ಫುಟೇಜ್ ಎಲ್ಲ ಅವನ ಚಾನಲಲ್ಲಿ ಬರ್ತದೆ ನೋಡಿ. ಇದು ಥರ್ಡ್ ಎಂಟ್ರೆನ್ಸ್, ಕೋಟೆಯ ಥರ್ಡ್ ಎಂಟ್ರೆನ್ಸ್ ಇದು. ಇಲ್ಲಿ ಅಂತಂತೂ ಇಲ್ಲಿ ಅಂತಿಲ್ಲ, ಈ ಸೈಡಿಂದ ಬರೋದು. ಮೋಸ್ಟ್ಲಿ ರಿಸೆಪ್ಷನಿಸ್ಟ್ ಅಲ್ಲಿ ಕೂತ್ಕೊಳ್ತಿದ್ರೇನೋ ಬಂದವರದ್ದು ಹೆಸರೆಲ್ಲ ತಗೊಳ್ಳಿಕ್ಕೆ. ಇನ್ನು ಹೀಗೆ ನಾವು ಹೀಗೆ ಮೇಲೆ ಹತ್ತಬೇಕು. ನನಗೆ ಒಂದು ವಿಷಯ ಅರ್ಥ ಆಗಲಿಲ್ಲ, ಇಷ್ಟು ದೊಡ್ಡ ಕೋಟೆಯನ್ನು 4 ಗಂಟೆಯ ಒಳಗಡೆ ಹೇಗೆ ನೋಡುದು? ಸಂಜೆ 5 ಗಂಟೆವರೆಗೆ ಆದರೂ ಮಿನಿಮಮ್ ಇಡಬೇಡ ಅವರು. ಬಿಸಿಲಲ್ಲಿ ನೋಡಲಿಕ್ಕೆ ಆಗ್ತದ? ಎಲ್ಲರೂ ಈವ್ನಿಂಗೇ ಬರುದು. Guys, finally we reached. ಅಂದರೆ ಇದು ಫೋರ್ತ್ ಎಂಟ್ರೆನ್ಸ್. ಇಲ್ಲಿ ದೇವಸ್ಥಾನ ಉಂಟು. ಇದು ದೇವಸ್ಥಾನ. ದೇವಸ್ಥಾನದ ಒಳಗಡೆ ಒಂದು ಹೋಗಿ ಬರುವ ಈಗಲೇ, ಮತ್ತೆ ಅವರು ಕ್ಲೋಸ್ ಮಾಡಿದರೆ ಕಷ್ಟ. ಇಲ್ಲೊಂದು ಕಂಬ ಉಂಟು. ಇದು ದೇವಸ್ಥಾನ ನೋಡಿ. ಆಗಿನ ಕಾಲದಲ್ಲಿ ಎಷ್ಟು ಚಂದ ದೇವಸ್ಥಾನ ಮಾಡಿದ್ದಾರೆ.
ಈ ದೇವಸ್ಥಾನ ಭಾರಿ ಫೇಮಸ್ Kavaledurgaದಲ್ಲಿ. ಇದುವೇ Kavaledurgaದ ದೇವಸ್ಥಾನ. ಇದು ಇನ್ನು ಆ ಕಡೆ ಹೋಗಿ ಅಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ, ಬಟ್ ಈಗ ವ್ಯೂ ಪಾಯಿಂಟಿಗೆ ಬಿಡ್ತಾ ಇಲ್ಲ ಅಂತೆ. ಆಮೇಲೆ ಇಲ್ಲೊಂದು ಕಲ್ಲಿನ ಹಾಗೆ ಉಂಟು ಗುಡಿ, ಅಲ್ಲಿಗೆ ಸಹ ಬಿಡ್ತಾ ಇಲ್ಲ, ಯಾಕಂದರೆ ಅಲ್ಲಿ ಕಲ್ಲೆಲ್ಲ ಬೀಳುವ ಟೈಪಲ್ಲಿ ಉಂಟು, ಹಾಗೆ ಸೇಫ್ಟಿ ಇಲ್ಲ ಅಂತ ಸೆಕ್ಯೂರಿಟಿ ಪರ್ಪಸ್ಸಿಗೆ ಬಿಡ್ತಾ ಇಲ್ಲ. ಅಲ್ಲಿವರೆಗೂ ಹೋಗ್ಬೋದು, ಅಲ್ಲಿ ಅಂತ ಇಲ್ಲ ಅಂತೆ, ಈಗ ಕೊಳದಲ್ಲಿ ನೀರು ಕೂಡ ಇಲ್ಲ ಅಂತೆ. ಸೊ ಇವಾಗ ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದಾರೆ, ಇಲ್ಲಿಂದ ಮುಂದ್ಗಡೆ ಹೋಗೋಕ್ಕೆ ಬಿಡ್ತಾ ಇಲ್ಲ. ಇಲ್ಲಿ ಮುಂದ್ಗಡೆ ಒಂದು ಅಂದರೆ ಕೋಟೆಯ ಮನೆ ಅಂದರೆ ರೂಮ್ಗಳಿದ್ದ ಜಾಗ, ಮತ್ತು ಅಡಿಗೆ ಕೋಣೆ, ಮತ್ತೊಂದು ಕಲ್ಯಾಣಿ ಅಷ್ಟು ಉಂಟು. ಸೊ ಆ ಮೂರು ಪ್ಲೇಸ್ ನಮಗೆ ಈಗ ಮಿಸ್ ಆಗಿದೆ. ನಾವು ಅದಕ್ಕೆ ಇಲ್ಲೊಂದು ಸೈಡಿಂದ ಹೇಗೆ ಕಾಣ್ತದೆ ಅಂತ ನೋಡ್ಕೊಂಡು ಬರುವ ಅಂತ ಬಂದದ್ದು. ವಾವ್, ನಿಮಗೆ ಅಲ್ಲಿ ಬ್ಯಾಕ್ ವಾಟರ್ಸ್ ಕಾಣ್ತದೆ. ಅದು ಮೋಸ್ಟ್ಲಿ ವರಾಹಿ ಬ್ಯಾಕ್ ವಾಟರ್ಸ್ ಆಗಿರ್ಬೋದು. ಆ ಕಡೆ ಗೋಪುರದಲ್ಲಿ ಕಾಣಲಿಕ್ಕಿಲ್ಲ, ಆ ಕಡೆ ಉಂಟು ಅದು ಬ್ಯಾಕ್ ವಾಟರ್ಸು. ಈ ಥರ ಕಾಣಿಸ್ತಾ ಇದೆ ಕೋಟೆ. ಇನ್ನು ವಾಪಸ್ ಕೆಳಗಡೆ ಹೋಗಬೇಕು. ಇವಾಗ ನಾವು ಇಲ್ಲಿ ಆ ಎಡ್ಜಿಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಒಂದು ಎರಡು ಫೋಟೋ ತೆಗೆದು ಆಮೇಲೆ ಜೂಟ್. ಇವಾಗ ಸಹ ಜನ ಬರ್ತಾ ಇದ್ದಾರೆ. ಬಟ್ ಆ್ಯಕ್ಚುಲಿ ಏನಂದರೆ ಕ್ಲೋಸಿಂಗ್ ಟೈಮ್ ಆಗಿದೆ. ಬಟ್ ಜನ ಬರ್ತಾ ಇರೋ ಕಾರಣ ಇಲ್ಲಿ ದೇವಸ್ಥಾನಕ್ಕೆ ನೋಡ್ಕೊಂಡು ಹೋಗಲಿ ಅಂತ ಬಿಡ್ತಾ ಇದ್ದಾರೆ. ಆವಾಗಲಿಂದ ಬಿಡ್ತಾ ಇದ್ದಾರೆ. 4 ಗಂಟೆ ಅಂತ ಹೇಳಿ 4:30 ಆಗ್ತಾ ಬಂತು. ನಿಮಗೆ ಇಲ್ಲಿ ಬಂದರೆ ಒಂದು ದೇವಸ್ಥಾನ ಮತ್ತು ಇಷ್ಟು ಚಂದದ ಒಂದು ಕೋಟೆ ನೋಡಿ, ಈ ಕಡೆ ನಿಮಗೆ ಬ್ಯಾಕ್ ವಾಟರ್ಸ್ ಕಾಣ್ತದೆ. ಸೊ ಅದನ್ನು ಕೂಡ ಎಂಜಾಯ್ ಮಾಡ್ಬೋದು. ಗಾಯ್ಸ್, Kavaledurga Fort ನೋಡಿ ಆಯಿತು.
ಆಯಿತು
ಇವಾಗ ವಾಪಸ್ ಇಳಿತಾ ಹೋಗ್ತಾ ಇದ್ದೇವೆ. ಬೈಕ್ ಪಾರ್ಕ್ ಮಾಡಿದೆ ಅಲ್ಲಿಗೆ. ಆನ್ the way
ಗೈಸ್, ಇನ್ನು ರೂಮಲ್ಲಿ ಸಿಗುದು ಗೈಸ್. ಉಂತಲ್ಲ ಉಂತಲ್ಲ.
ರೂಮಲ್ಲಿ ಸಿಗೋದಿಲ್ಲ ನಮಗೀಗ. ಆನ್ the way ಸ್ವಲ್ಪ ಫೋಟೋಸ್ ಎಲ್ಲ ತೆಗೆದು ಇಲ್ಲೊಂದು ಬ್ಯಾಕ್ ವಾಟರ್ಸಿಗೆಲ್ಲ ಹೋಗ್ಲಿಕ್ಕುಂಟು. ಆಮೇಲೆ ರೂಮಿಗೆ ಹೋಗುದು. ನಮಗೇನೀಗ ಅರ್ಜೆಂಟ್ ಇಲ್ಲ, ಇವತ್ತು ರೂಮಿಗೆ ಹೋಗಿ.
ಈ ಸತಿಯ ಕಂಟೆಂಟಲ್ಲಿ ನಮಗೆ ಮ್ಯಾಕ್ಸಿಮಮ್ ಸಬ್ಸ್ಕ್ರೈಬರ್ಸ್, ಮ್ಯಾಕ್ಸಿಮಮ್ ಲೈಕ್ಸ್ ಬರಬೇಕು ಅಷ್ಟೇ.
ಹೌದು
ಹೊಡಿರಿ, make a drill, like, share, subscribe.
Guys, finally ನಾವು ಈಗ ಬೇಸಿಗೆ ರೀಚ್ ಆಗಿದ್ದೇವೆ. ಇಲ್ಲೇ ನಮ್ಮ ಮುಂದೆ ಅಲ್ಲಿ ಒಂದು ಅಂಗಡಿಯಿಂದ ಆಚೆ ಬೈಕ್ ಪಾರ್ಕ್ ಮಾಡಿದ್ದೇವೆ.
ಸೊ ಇನ್ನು ಡೈರೆಕ್ಟ್ ಬೈಕ್ ಪಾರ್ಕಿಂಗ್ ಹತ್ರ ಹೋಗಿ ಇಲ್ಲಿಂದ ಒಂದು ಬ್ಯಾಕ್ ವಾಟರ್ ವ್ಯೂ ಉಂಟು. ಸೊ ಆ ಬ್ಯಾಕ್ ವಾಟರ್ ವ್ಯೂವಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೇವೆ.